Hi friends, welcome to Eesha Home Vlogs.
Amma, what you doing, Amma?
ಕರ್ಬೇವು ತಗೋತಿದ್ದೀನಿ
Huh? ಯಾಕೆ?
ಚಟ್ನಿ ಪುಡಿ ಮಾಡಲಿಕ್ಕೆ.
ಸೊ ಬನ್ನಿ, ಇವತ್ತು ನಾನು ಒಂದು ಎರಡು ಮೂರು ತಿಂಗಳಿಟ್ಟು ಹಾಳಾಗದೇ ಇರೋಂಥ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದು ನಮ್ಮ ರೊಟ್ಟಿ, ಅಕ್ಕಿ ರೊಟ್ಟಿ ಆಗಿರ್ಬೋದು, ಜೋಳದ ರೊಟ್ಟಿ ಜೊತೆ ಆಗಿರ್ಬೋದು, ಅದು ಬೆಸ್ಟು ಕಾಂಬಿನೇಷನು. ಅಷ್ಟೇ ಅಲ್ಲ, ನಾವು ದೋಸೆಗೂ ಸಹಿತ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಮಾತ್ರ ಮಸ್ತಾಗಿರುತ್ತೆ. ನನ್ನ ಮಗಳಿಗೂ ಸಹಿತ ನಾನು ಅದನ್ನು ಅನ್ನ, ತುಪ್ಪ, ಚಟ್ನಿ ಪುಡಿ ಅಷ್ಟೇ ಹಾಕಿ ರೈಸ್ ಬಾಲ್ ಥರ ಮಾಡ್ಕೊಡ್ತೀನಿ. ತುಂಬ ಹೈಲಿ ಪ್ರೋಟೀನ್ ಚಟ್ನಿ ಪುಡಿದು. ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸಿಗೆ ಜಸ್ಟ್ ತುಪ್ಪ ಮತ್ತು ಚಟ್ನಿ ಪುಡಿನ ಬ್ರೆಡ್ ಮೇಲೆ ಸವರಿಸ್ಕೊಂಡು ಬ್ರೆಡ್ ಟೋಸ್ಟ್ ಮಾಡ್ಕೊಂಡು ತಿಂದರೆ ಅಂತೂ ಸಖತ್ ಮಜವಾಗಿರುತ್ತೆ. ಸೊ ಎಲ್ಲದಕ್ಕೂ ಯೂಸ್ಫುಲ್ ಆಗುವಂಥ ಹೈಲಿ ಪ್ರೋಟೀನ್ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಮಾಡ್ತಕ್ಕೆ ಬಂದಿರೋದು ನಮ್ಮಮ್ಮ. ಸೊ ಅವ್ರು ಫಸ್ಟಿಗೆ ಶೇಂಗಾನ ಚೆನ್ನಾಗಿ ಹುರ್ಕೊತಿದ್ದಾರೆ ಬಾಣಲೆಯಲ್ಲಿ. ಅದ್ರ ಜೊತೆಗೆ ಈ ಕಡೆ ತೊಟ್ಟನ್ನ ಬಿಡಿಸ್ಕೊತಿದ್ದಾರೆ ಮೆಣಸಿನ್ಕಾಯ್ದು. ಅದು ಇಂಪಾರ್ಟೆಂಟ್ ಇದಕ್ಕೆ. ತುಂಬ ನಾಲ್ಕೈದು ಇಂಗ್ ಇಂಗ್ರೀಡಿಯೆಂಟ್ ಅಷ್ಟೇ, ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ಮಾಡ್ಬೋದು. ಮತ್ತು ಇದಕ್ಕೇನು ಪ್ರಿಸರ್ವೇಟಿವ್ಸು ಹಾಕಲ್ಲ, ಆರಾಮಾಗಿ ಎರಡರಿಂದ ಮೂರು ತಿಂಗಳು ಇರುತ್ತೆ. ಶೇಂಗಾ ಪಟ ಪಟ ಅಂತ ಸದ್ದು ಮಾಡೋ ತನಕನೂ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಅದನ್ನು ಸೈಡಿಗೆ ಇಟ್ಬಿಟ್ಟು ತೊಟ್ಟು ಬಿಡಿಸ್ಕೊಂಡಿರೋ ಅಂಥ ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿಬೇಕು. ಅಷ್ಟರೊಳಗೆ ಅವ್ರು ನನಗೆ ಹೇಳಿದ್ರು ಕರ್ಬೇವು ತೊಗೊಂಬಾ ಅಂತ ಹೇಳ್ಕೊಂಡು. ಸೊ ನೋಡಿ, ಇಲ್ಲಿ ಕರ್ಬೇವು ನಮ್ಮನೆ ಕಿಟಕಿಯಿಂದನೇ ಕಾಣಿಸಿದೆ, ಅಡುಗೆ ಮನೆ ಕಿಟಕಿಯಿಂದ. ಸೊ ಅವರು ಮೆಣಸಿನ್ಕಾಯಿ ಹುರಿಯೋದ್ರೊಳಗೆ ನಾವೆಲ್ಲ ಸೇರಿಕೊಂಡು ಹೋಗಿ ಕರ್ಬೇವನ್ನ ಕೊಯ್ಕೊಂಬರೋಣ ಬನ್ನಿ. ಸೊ ಇದು ನಮ್ಮನೆ ಹಿತ್ತಲ ಕಡೆ ಹಿಂದ್ಗಡೆ ಹೋದ್ರೆ ತೆಂಗಿನ ಮರ ಇರುತ್ತೆ. ತೆಂಗಿನ ಮರದ ಆ ಕಡೆನೇ ಕರ್ಬೇವು ಗಿಡ ಇದೆ. ಕರ್ಬೇವು ಗಿಡ ಮೊದಲೇ ಇತ್ತು ನಾವು ಸೈಟ್ ತೊಗೋಬೇಕಾದ್ರೆ, ಹಾಗಾಗಿ ಅದು ತುಂಬ ಚೆನ್ನಾಗಿ ಬೆಳೆದಿದೆ. ಸೊ ಫ್ರೆಶ್ಶಾಗಿ ನಾನು ಯಾವತ್ತೂ ಸ್ಟೋರ್ ಮಾಡ್ಕೊಳ್ಳ, ಫ್ರೆಶ್ಶಾಗಿ ಹೋಗಿ ತೊಗೊಂಡು ಬಂದು ಇಟ್ಕೊಬಿಡ್ತೀನಿ.
Amma, what you doing, Amma?
ಕರ್ಬೇವು ತಗೋತಿದ್ದೀನಿ
Huh? ಯಾಕೆ?
ಚಟ್ನಿ ಪುಡಿ ಮಾಡಲಿಕ್ಕೆ, ಆಮೇಲೆ ನೆಲ್ಲಿಕಾಯ್ದು ಸ್ಟೋರ್ ಮಾಡಲಿಕ್ಕೆ.
ಸ್ಟೋರ್ ಮಾಡಕ?
ನಿನ್ನ ಸ್ಕಿನ್ನಿಗೆ, ನಿನ್ನ ಹೇರ್ಸಿಗೆ ಎಲ್ಲ ಇಂಪಾರ್ಟೆಂಟ್ ಇದು ಕರ್ಬೇವು, ಗೊತ್ತಾಯ್ತಾ?
ಗೊತ್ತಾಯ್ತು.
ಸೊ ಮೆಣಸಿನ್ಕಾಯಿ ಹುರಿದಿತ್ತಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಕರಿಬೇವು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು, ಒಂದು ನಾನಂತೂ ಇಷ್ಟು ಹಾಕ್ಕೊಂಡು ಹಾಕಿದ್ದೀನಿ. ಎಷ್ಟು ಕರಿಬೇವು ತಿಂದರೂ ತುಂಬ ಒಳ್ಳೇದಂತ, ಹೇರ್ ಗ್ರೋತಿಗಾಗಿರ್ಬೋದು, ಅದ್ರಾಗೆಲ್ಲ vitamin A, B, C, E ಎಲ್ಲ ಇರುತ್ತೆ. ಸೊ ತುಂಬ ಇಂಪಾರ್ಟೆಂಟು. ಸೊ ನೆಕ್ಸ್ಟ್ ಬರೋದು ನಮ್ಮ ಹೀರೋ ಇಂಗ್ರೀಡಿಯೆಂಟು, ಅದೇ ಬೆಳ್ಳುಳ್ಳಿ. ಸೊ ಇದನ್ನೇನು ನಾನು ಹುರ್ಕೊಳೋದೇನು ಬೇಡ, ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಅದನ್ನ ಚೆನ್ನಾಗಿ ಬಿಡಿಸ್ಕೊಂಡು ಇಟ್ಕೊಂಡಿನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆಹಣ್ಣು. ನೋಡಿ, ನಾನು ಎಷ್ಟು ತೊಗೊಂಡಿದ್ದೀನಿ ಅಷ್ಟು ಹುಣಸೆಹಣ್ಣು ಮತ್ತು ಉಪ್ಪು, ಇದಿಷ್ಟು ಇಂಗ್ರೀಡಿಯೆಂಟ್ಸು. ಹಾಂ, ನೆಕ್ಸ್ಟು ಶೇಂಗಾ ಹುರಿದಿರ್ತೀವಲ್ಲ, ಆ ಶೇಂಗಾನ ಸಿಪ್ಪೆ ತೆಗಿಬೇಕು. ಈ ಥರ ಕಿವುಚಿ ಕಿವುಚಿ ಮತ್ತು ಹಾರಿಸ್ಕೊಂಡ್ರೆ ಸಿಪ್ಪೆ ತಾನಾಗೆ ಹೊರಗಡೆ ಬರುತ್ತೆ. ಫಸ್ಟು ಮಿಕ್ಸಿಲಿ ಜಸ್ಟ್ ಕರಿಬೇವು ಮತ್ತು ಏನು ಮೆಣಸಿನ್ಕಾಯಿ ಇದೆ ಅದನ್ನಷ್ಟೇ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಎಲ್ಲದನ್ನು ಹಾಕಿದರೆ ಮಿಕ್ಸಿ ಆಗಲ್ಲ ಅಂತ ಹೇಳ್ಕೊಂಡು ಫಸ್ಟ್ ಅದಷ್ಟನ್ನೇ ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಏನು ಬೆಳ್ಳುಳ್ಳಿ, ಉಪ್ಪು ಮತ್ತು ಹುಣಸೆ ಏನಿದೆಯಲ್ಲ ಅದನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಫಸ್ಟಿಗೆ ಶೇಂಗಾ ಹಾಕ್ಬಾರ್ದು, ಇದಿಷ್ಟನ್ನೇ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು, ಅದು ನೀಟಾಗಿ ಆಗೋ ಹಾಗೆ. ಸೊ ಪಟ್ಟಂತ ಆಗಲ್ಲ, ಸೊ ಈ ಥರ ಮಿಡಲ್ ಮಿಡಲ್ ಕೈ ಆಡ್ತಿರ್ಬೇಕು, ಕೈ ಆಡ್ಕೊಂಡು ಮಾಡಿ ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ನಾವು ಅದಕ್ಕೆ ಹುರಿದಿಟ್ಕೊಂಡಿರೋ ಶೇಂಗಾ ಮತ್ತು ಸ್ವಲ್ಪ ಸಕ್ಕರೆ, ಒಂದು ಹಿಡಿ ಮುಷ್ಟಿಯಷ್ಟು ಸಕ್ಕರೆ, ಅದಕ್ಕೆ ಎಷ್ಟು ಬೇಕು ಅಷ್ಟು ಹುಣಸೆಹಣ್ಣೆಲ್ಲ ಹಾಕಿರ್ತೀವಲ್ಲ, ಅದ್ರಲ್ಲಿ ಚೆನ್ನಾಗಿ ಕಲಿಬೇಕು ಅಂತ ಸ್ವಲ್ಪ ಸಕ್ಕರೆನೂ ಹಾಕಿ ಮಿಕ್ಸಿ ಮಾಡಬೇಕು.
ಸೊ ನೋಡಿ, ಎಲ್ಲ ಮಿಕ್ಸಿ ಆದಮೇಲೆ ಈ ಥರ ಬಂದಿದೆ ಅದು. ಸೊ ಶೇಂಗಾ, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಎಲ್ಲ ಮಿಕ್ಸಿ ಆದಮೇಲೆ ಲಾಸ್ಟಿಗೆ ನಾವು ಸಪ್ರೇಟಾಗಿ ಪುಟಾಣಿ ಅಂತ ಇರುತ್ತಲ್ಲ, ಅದನ್ನು ಮಿಕ್ಸಿ ಮಾಡಬೇಕು. ಸೊ ಪುಟಾಣಿ ಗೊತ್ತೇ ಇರುತ್ತೆ, ಕಡಲೆಕಾಳು ಅಂತಲೂ ಹೇಳ್ತಾರೆ ಅದನ್ನು. ಸೊ ಒಂದು ಕಾಲು ಕೆ ಜಿ ಆಗೋಷ್ಟು ಪುಟಾಣಿನ ಸಪ್ರೇಟಾಗಿ ಮಿಕ್ಸಿ ಮಾಡ್ಕೋಬೇಕು, ಅದ್ರ ಜೊತೆ ಎಲ್ಲ ಸಪ್ರೇಟಾಗಿ ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಮಿಕ್ಸಿ ಆಗಿರೋ ಪುಟಾಣಿ ಹಿಟ್ಟನ್ನು ಈಗ ಆಲ್ರೆಡಿ ಶೇಂಗಾ ಚಟ್ನಿ ಪುಡಿ ಏನು ಮಾಡಿದ್ದೀವಲ್ಲ ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಸೊ ನನ್ನ ಮಗಳು ಬಿಡಲಿಲ್ಲ ಅಲ್ಲಿ, ನಾನು ಬರ್ತೀನಿ ಅಂತ ಹೆಲ್ಪ್ ಮಾಡೋಕ್ಕೆ ಅಂತ ಬಂದಿದ್ದಾಳೆ.
ಏನಾಗ್ಬೇಕು ಹೇಳು?
Nine.
ಕಡಲೆ ಹಿಟ್ಟು ಅದೆಲ್ಲ ಸರಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಬೇಕಲ್ಲ. ಹ್ಞೂ ಬಿಡು.
ಸೊ ಅವೆರಡನ್ನೂ ಸಪ್ರೇಟ್ ಸಪ್ರೇಟಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ, ಈಗ ಅದನ್ನೆರಡನ್ನೂ ಜೊತೆಯಾಗಿ
ನಾನು ನಾನು
ತಡಿ.
ಮತ್ತೊಂದು ಸಲ ಮಾಡಬೇಕು. ಸೊ ಆವಾಗ ಚೆನ್ನಾಗಿ ಕಲ್ತೋಗುತ್ತೆ, ಚೆನ್ನಾಗಿ ಬೆರೆಯುತ್ತೆ. ಸೊ ಲಾಸ್ಟಿಗೆ ಇನ್ನೊಂದು ಸಲ ಅವೆರಡನ್ನೂ ಒಟ್ಟಿಗೆ ಮಿಕ್ಸಿ ಮಾಡ್ಕೊಂಡ್ಬಿಟ್ರೆ ಶೇಂಗಾ ಚಟ್ನಿ ಪುಡಿ ಆಯಿತು. ಸೊ ಇದನ್ನ ನೀವು ಆರಾಮಾಗಿ ಒಂದು ತಿಂಗಳಿಂದ ಮೂರು ತಿಂಗಳ ತನಕ ಆರಾಮಾಗಿ ಸ್ಟೋರ್ ಮಾಡ್ಬೋದು, ಏನೂ ಆಗೋದಿಲ್ಲ. ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ, ಹೊರಗಡೆ ಇಟ್ಟರೂ ನಡೆಯುತ್ತೆ.
ಬ್ರೆಡ್.
ಬ್ರೆಡ್ಡು,
ಏನೇ ಕಚ್ಕೊಂಡು ತಿಂತೀಯಾ?
ಹಂಗೆ.
ಯಾವ್ಯಾವ್ದಕ್ಕೆ ಕಚ್ತೀಯ ಹೇಳು?
ರೊಟ್ಟಿ, ಚಪಾತಿ, ಬ್ರೆಡ್ಡು.
ಬೆಡ್. ಲಲ್ಲಕ್ಕೆ.
ಇದೊಂಥರ ಸೈಡ್ ಡಿಶ್ ಅಂತಲೇ ಹೇಳ್ಬೋದು, ಎಲ್ಲದಕ್ಕೂ ಆಗುತ್ತೆ. ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಅನ್ನಕ್ಕೂ ಸಹಿತ ಹಚ್ಕೊಂಡು ತಿನ್ಬೋದು. ತುಂಬ ಇದರೊಳಗಡೆ ನಿಮಗೆ ಗೊತ್ತಿದೆ, ಶೇಂಗಾದಲ್ಲಂತೂ ಹೈ ಫೈಬರ್ ಇರುತ್ತೆ ಮತ್ತು ವೆರಿ ಗುಡ್ ಪ್ರೋಟೀನ್ ಇದೆ. ಅದ್ರ ಜೊತೆ ನಾವು ಬೆಳ್ಳುಳ್ಳಿನೂ ಹಾಕಿರ್ತೀವಿ, ಆ್ಯಂಟಿಬಯೋಟಿಕ್ ಆಗಿರುತ್ತೆ. ಸೊ ಅದಕ್ಕೆ ನಮಗೆ ಬೇಗ ಇನ್ಫೆಕ್ಷನ್ ಆಗೋದಿಲ್ಲ. ಸೊ ನಮ್ಮ ಬಾಡಿನ ಎವ್ರಿಡೇ ಹೆಲ್ದಿಯಾಗಿ ಇಟ್ಕೊಳಕ್ಕೆ ಒಂದು ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಸೊ ಇವತ್ತೇ ನಿಮ್ಮಲ್ಲೂ ಸಹಿತ ಟ್ರೈ ಮಾಡಿ. ಸೊ ಹೀಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಕುಕ್ಕಿಂಗ್ ವ್ಲಾಗ್ಸ್ ಆಗಿರ್ಬೋದು, ಕ್ಲೀನಿಂಗ್ ವ್ಲಾಗ್ಸ್ ಆಗಿರ್ಬೋದು, ಪೂಜೆ ಮಾಡೋದು ಹೇಗೆ ಅಂತ ಆಗಿರ್ಬೋದು, ಹಾಗೆ ತುಂಬ ವಿಚಾರಗಳು, ಟ್ರಾವೆಲಿಂಗು ಎಲ್ಲದನ್ನು ಸಹಿತ ನಾನು ನನ್ನ ಈಶಾ ಹೋಮ್ ವ್ಲಾಗ್ಸ್ನಲ್ಲಿ ಹಾಕ್ತಾ ಇರ್ತೀನಿ. ಸೊ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಸೊ ಏನಾದ್ರು ಡೌಟ್ ಇದ್ದರೆ ಕೇಳಿ, ಅಥವಾ ನೀವು ನೆಕ್ಸ್ಟ್ ನನಗೆ ಯಾವ ರೀತಿ ವೀಡಿಯೋ ಬೇಕು ಅಂತ ಹೇಳಿ ಅದ್ರ ಬಗ್ಗೆನೂ ಸಹಿತ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Thank you.